ಹರೇ ಕೃಷ್ಣ. ಎಲ್ಲರಿಗೂ ಅಪರ ಏಕಾದಶಿಯ ಹಾರ್ದಿಕ ಶುಭಾಶಯ. ಶ್ರೀ ಯುಧಿಷ್ಠಿರ ಮಹಾರಾಜರು ಹೇಳಿದರು, ಹೋ ಜನಾರ್ದನ, ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷ ಸಮಯದಲ್ಲಿ ಬರುವ ಏಕಾದಶಿಯ ಹೆಸರೇನು? ಹರಿಯ ಈ ಪವಿತ್ರ ದಿನದ ಮಹಿಮೆಯನ್ನು ನಿನ್ನಿಂದ ಕೇಳಲು ಬಯಸುತ್ತೇನೆ. ದಯವಿಟ್ಟು ಎಲ್ಲವನ್ನೂ ನನಗೆ ವಿವರಿಸು. ಶ್ರೀಕೃಷ್ಣನು ಹೇಳಿದನು, ಓ ರಾಜನೇ, ನಿನ್ನ ವಿಚಾರಣೆಯ ಅದ್ಭುತವಾಗಿದೆ, ಏಕೆಂದರೆ ಉತ್ತರವು ಇಡೀ ಮಾನವ ಸಮಾಜಕ್ಕೆ ಪ್ರಯೋಜನವನ್ನು ನೀಡುತ್ತದೆ. ಈ ಏಕಾದಶಿಯು ಎಷ್ಟು ಉತ್ಕೃಷ್ಟ ಮತ್ತು ಪುಣ್ಯದಾಯಕವೆಂದರೆ ಅದರ ಶ್ರದ್ಧತೆಯಿಂದ ದೊಡ್ಡ ದೊಡ್ಡ ಪಾಪಗಳನ್ನು ಸಹ ಅಳಿಸಬಹುದು. ಓ ಮಹಾನ್ ಸಂತ ರಾಜನೇ, ಈ ಅಪರಿಮಿತ ಪುಣ್ಯ ಏಕಾದಶಿಯ ಹೆಸರು ಅಪಾರ ಏಕಾದಶಿ. ಈ ಪವಿತ್ರ ದಿನದಂದು ಯಾರು ಉಪವಾಸ ಮಾಡುತ್ತಾರೋ ಅವರು ವಿಶ್ವಾದ್ಯಂತ ಪ್ರಸಿದ್ಧರಾಗುತ್ತಾರೆ. ಬ್ರಾಹ್ಮಣ, ಹಸು ಅಥವಾ ಪಿಂಡವನ್ನು ಕೊಲ್ಲುವಂತಹ ಪಾಪಗಳು ಕೂಡ, ದೂಷಣೆ ಅಥವಾ ಇನ್ನೊಬ್ಬನ ಹೆಂಡತಿಯೊಂದಿಗೆ ಸಂಭೋಗಿಸುವುದು ಅಪಾರ ಏಕಾದಶಿಯನ್ನು ಆಚರಿಸುವ ಮೂಲಕ ಸಂಪೂರ್ಣವಾಗಿ ನಿರ್ಮೂಲನೆಯನ್ನು ಪಡೆಯಬಹುದು. ಓ ರಾಜ, ಸುಳ್ಳು ಸಾಕ್ಷಿ ಹೇಳುವ ಜನರು ಅತ್ಯಂತ ಪಾಪಿಗಳು. ಇನ್ನೊಬ್ಬರನ್ನು ತಪ್ಪಾಗಿ ಅಥವಾ ವ್ಯಂಗ್ಯವಾಗಿ ವೈಭವೀಕರಿಸುವ ವ್ಯಕ್ತಿ, ತಕ್ಕಡಿಯಲ್ಲಿ ಏನನ್ನಾದರೂ ತೂಗುವಾಗ ಮೋಸ ಮಾಡುವವನು, ತನ್ನ ವರ್ಣ ಅಥವಾ ಆಶ್ರಮದ ಕರ್ತವ್ಯಗಳನ್ನು ನಿರ್ವಹಿಸುವಲ್ಲಿ ವಿಫಲನಾದವನು, ತನ್ನದೇ ಆದ ಗ್ರಂಥಗಳನ್ನು ಕಂಡುಹಿಡಿಯುವವನು, ಇತರರನ್ನು ಮೋಸ ಮಾಡುವವನು, ಒಬ್ಬ ಮೋಸಗಾರ ಜ್ಯೋತಿಷಿ, ಮೋಸ ಮಾಡುವ ಲೆಕ್ಕ ಪರಿಶೋಧಕ ಅಥವಾ ಸುಳ್ಳು ಆಯುರ್ವೇದದ ವೈದ್ಯರು, ಇವೆಲ್ಲವೂ ಸುಳ್ಳು ಸಾಕ್ಷಿ ಹೇಳುವ ವ್ಯಕ್ತಿಗಳಂತೆ ಖಂಡಿತವಾಗಿ ಕೆಟ್ಟವರು ಮತ್ತು ಅವರೆಲ್ಲರೂ ನರಕದ ಶಿಕ್ಷೆಗೆ ಗುರಿಯಾಗುತ್ತಾರೆ. ಆದರೆ ಸರಳವಾಗಿ ಅಪಾರ ಏಕಾದಶಿಯನ್ನು ಆಚರಿಸುವುದರಿಂದ ಹಾಗೂ ಕ್ಷಮೆಯಾಚನೆಯನ್ನು ಕೇಳುವುದರಿಂದ ಇನ್ನು ಮುಂದೆ ಅಂತಹ ಪಾಪಗಳನ್ನು ಮಾಡದೇ ಇರುವಂತಹವರು ಪಾಪಗಳಿಂದ, ಪ್ರತಿಕ್ರಿಯೆಗಳಿಂದ ಸಂಪೂರ್ಣವಾಗಿ ಮುಕ್ತರಾಗುತ್ತಾರೆ. ತಮ್ಮ ಕ್ಷತ್ರಿಯ ಧರ್ಮದಿಂದ ಬಿದ್ದು ಯುದ್ಧ ಭೂಮಿಯಿಂದ ಪಲಾಯನ ಮಾಡುವ ಯೋಧರು ಉಗ್ರ ನರಕಕ್ಕೆ ಹೋಗುತ್ತಾರೆ. ಆದರೆ ಓ ಯುಧಿಷ್ಠಿರ, ಅಂತಹ ಪತಿತ ಕ್ಷತ್ರಿಯನೂ ಕೂಡ ಅಪಾರ ಏಕಾದಶಿಯಂದು ಉಪವಾಸವನ್ನು ಆಚರಿಸಿದರೆ ಆ ಮಹಾಪಾಪದ ಕ್ರಿಯೆಯಿಂದ ಮುಕ್ತನಾಗಿ ಸ್ವರ್ಗಕ್ಕೆ ಹೋಗುತ್ತಾನೆ. ತನ್ನ ಆಧ್ಯಾತ್ಮಿಕ ಗುರುಗಳಿಂದ ಸರಿಯಾದ ಆಧ್ಯಾತ್ಮಿಕ ಶಿಕ್ಷಣವನ್ನು ಪಡೆದ ನಂತರ ಶಿಷ್ಯನು ತಿರುಗಿ ಅವನನ್ನು ನಿಂದಿಸುವುದು ಮಹಾಪಾಪ. ಅಂತಹ ಶಿಷ್ಯನೆಂದು ಕರೆಯಲ್ಪಡುವವನು ಅಪರಿಮಿತವಾಗಿ ನರಳುತ್ತಾನೆ. ಆದರೆ ಅವನು ದುಷ್ಟನಾಗಿದ್ದರೂ ಕ್ಷಮೆಯಾಚನೆ ಕೇಳಿ ಅಪಾರ ಏಕಾದಶಿಯನ್ನು ಸರಳವಾಗಿ ಆಚರಿಸಿದರೆ ಆಧ್ಯಾತ್ಮಿಕ ಜಗತ್ತನ್ನು ಪಡೆಯಬಹುದು. ಓ ರಾಜನೇ, ಈ ಅದ್ಭುತ ಏಕಾದಶಿಯು ಮತ್ತಷ್ಟು ಮಹಿಮೆಗಳನ್ನು ನಾನು ನಿಮಗೆ ವಿವರಿಸುತ್ತೇನೆ, ಕೇಳು.
ಈ ಕೆಳಗಿನ ಎಲ್ಲ ಪುಣ್ಯ ಕಾರ್ಯಗಳನ್ನು ಮಾಡುವವನು ಗಳಿಸುವ ಪುಣ್ಯವು ಅಪಾರ ಏಕಾದಶಿಯನ್ನು ಆಚರಿಸುವವನು ಸಾಧಿಸಿದ ಪುಣ್ಯಕ್ಕೆ ಸಮಾನವಾಗಿರುತ್ತದೆ. ಕಾರ್ತಿಕ ಸಮಯದಲ್ಲಿ ಪುಷ್ಕರ ಕ್ಷೇತ್ರದಲ್ಲಿ ದಿನಕ್ಕೆ 3 ಬಾರಿ ಸ್ನಾನ, ಸೂರ್ಯನು ಮಕರ ರಾಶಿಯಲ್ಲಿದ್ದಾಗ ಮಾಘ ಮಾಸದಲ್ಲಿ ಪ್ರಯಾಗದಲ್ಲಿ ಸ್ನಾನ ಮಾಡುವುದು, ಶಿವರಾತ್ರಿಯ ಸಮಯದಲ್ಲಿ ವಾರಣಾಸಿಯಲ್ಲಿ ಶಿವನಿಗೆ ಸೇವೆ ಸಲ್ಲಿಸುವುದು, ಗಯಾದಲ್ಲಿ ಒಬ್ಬರ ಪೂರ್ವಜರಿಗೆ ಕಾಣಿಕೆಗಳನ್ನು ಅರ್ಪಿಸುವುದು, ಗುರು ಸಿಂಹವನ್ನು ಸಂಕ್ರಮಿಸುವಾಗ ಪವಿತ್ರ ಗೌತಮಿ ನದಿಯಲ್ಲಿ ಸ್ನಾನ ಮಾಡುವುದು, ಕೇದಾರನಾಥದಲ್ಲಿ ಶಿವನ ದರ್ಶನ ಪಡೆದು ಸೂರ್ಯನು ಕುಂಭರಾಶಿಯನ್ನು ಸಂಕ್ರಮಿಸಿದಾಗ ಭಗವಾನ್ ಬದ್ರಿನಾಥನನ್ನು ನೋಡುವುದು ಮತ್ತು ಕುರುಕ್ಷೇತ್ರದಲ್ಲಿ ಸೂರ್ಯಗ್ರಹಣದ ಸಮಯದಲ್ಲಿ ಸ್ನಾನ ಮಾಡುವುದು, ಹಸು, ಆನೆ ಮತ್ತು ಚಿನ್ನವನ್ನು ದಾನವಾಗಿ ನೀಡುವುದು. ಈ ಪುಣ್ಯ ಕಾರ್ಯಗಳನ್ನು ಮಾಡುವುದರಿಂದ ಸಿಗುವ ಎಲ್ಲ ಪುಣ್ಯವು ಅಪರ ಏಕಾದಶಿಯ ಉಪವಾಸವನ್ನು ಆಚರಿಸುವ ವ್ಯಕ್ತಿಗೆ ಪ್ರಾಪ್ತಿಯಾಗುತ್ತದೆ. ಅಲ್ಲದೆ ಗರ್ಭಿಣಿ ಹಸುವನ್ನು ದಾನ ಮಾಡುವವನಿಗೆ, ಚಿನ್ನ ಮತ್ತು ಫಲವತ್ತಾದ ಭೂಮಿಯನ್ನು ದಾನ ಮಾಡುವವನಿಗೆ ಸಿಗುವ ಪುಣ್ಯವೂ ಕೂಡ ಅಪರ ಏಕಾದಶಿಯಂದು ಉಪವಾಸ ಮಾಡುವವನಿಗೆ ಪ್ರಾಪ್ತಿಯಾಗುತ್ತದೆ. ಅಪರ ಏಕಾದಶಿಯು ಪಾಪಕರ್ಮಗಳ ಮರಗಳಿಂದ ತುಂಬಿದ ಸಂಪೂರ್ಣವಾಗಿ ಬಲಿತ ಅರಣ್ಯವನ್ನು ಕತ್ತರಿಸುವ ಕೊಡಲಿಯಾಗಿದೆ, ಒಂದು ಮಹಾ ಬೆಂಕಿಯಾಗಿದೆ ಹಾಗೂ ಅಧರ್ಮದ ಸೌಮ್ಯ ಜಿಂಕೆಗಳನ್ನು ಹಿಂಬಾಲಿಸುವ ಸಿಂಹವಾಗಿದೆ. ಆದ್ದರಿಂದ ಓ ಯುಧಿಷ್ಠಿರ, ತನ್ನ ಹಿಂದಿನ ಮತ್ತು ಪ್ರಸ್ತುತ ಪಾಪಗಳಿಗೆ ನಿಜವಾಗಿಯೂ ಭಯಪಡುವವನು ಅಪರ ಏಕಾದಶಿಯನ್ನು ಬಹಳ ಕಟ್ಟುನಿಟ್ಟಾಗಿ ಆಚರಿಸಬೇಕು. ಈ ಉಪವಾಸವನ್ನು ಯಾರು ಆಚರಿಸುವುದಿಲ್ಲ ಅವರು ಭೌತಿಕ ಜಗತ್ತಿನಲ್ಲಿ ಮತ್ತೆ ಹುಟ್ಟಬೇಕು. ಬೃಹತ್ ನೀರಿನಲ್ಲಿರುವ ಲಕ್ಷಾಂತರ ಜನರ ನಡುವೆ ಒಂದು ಗುಳ್ಳೆಯಂತೆ ಅಥವಾ ಇತರ ಎಲ್ಲ ಜಾತಿಗಳಲ್ಲಿ ಒಂದು ಸಣ್ಣ ಇರುವೆಯಂತೆ ಇರಬೇಕಾಗುತ್ತದೆ. ಆದ್ದರಿಂದ ಪವಿತ್ರವಾದ ಅಪಾರ ಏಕಾದಶಿಯನ್ನು ನಿಷ್ಠೆಯಿಂದ ಆಚರಿಸಬೇಕು ಮತ್ತು ಪರಮಪುರುಷನಾದ ಶ್ರೀ ತ್ರಿವಿಕ್ರಮನನ್ನು ಆರಾಧಿಸಬೇಕು. ಹಾಗೆ ಮಾಡುವವನು ತನ್ನ ಎಲ್ಲ ಪಾಪಗಳಿಂದ ಮುಕ್ತನಾಗುತ್ತಾನೆ ಮತ್ತು ಭಗವಾನ್ ವಿಷ್ಣುವಿನ ನಿವಾಸಕ್ಕೆ ಹೋಗುತ್ತಾನೆ. ಓ ಭರತ, ಎಲ್ಲ ಮಾನವೀಯತೆಯ ಪ್ರಯೋಜನಕ್ಕಾಗಿ ನಾನು ನಿಮಗೆ ಈ ಪವಿತ್ರ ಅಪಾರ ಏಕಾದಶಿ ಮಹತ್ವವನ್ನು ವಿವರಿಸಿದ್ದೇನೆ. ಈ ವಿವರಣೆಯನ್ನು ಕೇಳುವ ಅಥವಾ ಓದುವ ಯಾರಾದರೂ ಖಂಡಿತವಾಗಿಯೂ ಎಲ್ಲ ರೀತಿಯ ಪಾಪಗಳಿಂದ ಮುಕ್ತರಾಗುತ್ತಾರೆ. ಓ ಪುಣ್ಯವಂತ ರಾಜ ಯುಧಿಷ್ಠಿರ, ಬ್ರಹ್ಮಾಂಡ ಪುರಾಣದಿಂದ ಜ್ಯೇಷ್ಠ ಕೃಷ್ಣ ಏಕಾದಶಿ ಅಥವಾ ಅಪಾರ ಏಕಾದಶಿಯ ಮಹಿಮೆಗಳ ನಿರೂಪಣೆಯು ಹೀಗೆ ಕೊನೆಗೊಳ್ಳುತ್ತದೆ.
ಆದ್ದರಿಂದ ಏಕಾದಶಿಯಂದು ನಾವು ಧಾನ್ಯ ಬೇಳೆಗಳನ್ನು ಸೇವನೆ ಮಾಡಬಾರದು ಹಾಗೂ ಶ್ರದ್ಧಾಭಕ್ತಿಯಿಂದ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಎಂದು ಸದಾ ಜಪಿಸಬೇಕು. ಕ್ಷಮೆಯಾಚನೆ ಕೇಳಬೇಕು. ಮಾಡಿದಂತಹ ಪಾಪಗಳು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಾನಾ ರೀತಿಯ ತಪ್ಪುಗಳು ಮಾಡಿದ್ದೇವೆ. ಹೇ ಕೃಷ್ಣ ಪರಮಾತ್ಮ, ದಯವಿಟ್ಟು ನಮ್ಮನ್ನು ಕ್ಷಮಿಸು. ಇನ್ನು ಮುಂದೆ ನಾನು ತಪ್ಪು ಮಾಡದಿರುವ ಹಾಗೆ ನನಗೆ ಶಕ್ತಿ ಬುದ್ಧಿಯನ್ನು ಪ್ರದಾನ ಮಾಡು ಎಂದು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಉಪವಾಸವನ್ನು ಕೈಗೊಳ್ಳಬೇಕು. ಎಲ್ಲರಿಗೂ ಶ್ರೀಕೃಷ್ಣ ಪರಮಾತ್ಮ ತಮ್ಮ ಅಸೀಮವಾದವನ್ನು ಆಶೀರ್ವಾದ ನೀಡಲಿ ಎಂದು ಪ್ರಾರ್ಥಿಸುತ್ತೇವೆ. ಶ್ರೀ ಅಪರ ಏಕಾದಶಿ ಕಿ ಜೈ.